ಇಂದು ಮತ್ತೆ ಸರ್ವಜ್ಞ ನಾಲ್ಕು ಭಾಷೆಗಳಲ್ಲಿ. ಮೊದಲಿನ ಎರಡು ಅಲ್ಲಿ ಅದರಲ್ಲಿರುವ ನಾಲ್ಕರಲ್ಲಿರುವಂಥವು ಜ್ಞಾನಿ ಮಹತ್ವವನ್ನು ಸಾರ್ತವೆ. ಅಲ್ಲ, ಸಾರಿ, ಅವು ಜ್ಞಾನಿಯ ಮಹತ್ವವನ್ನು ಸಾರ್ತವೆ. ಮೂರನೇದು ಅದು ಗುರುವಿನ ಮಹತ್ವ, ಆಮೇಲೆ ಸಜ್ಜನರು. ಅದೇ ಇದರ ಬಗ್ಗೆ ಬಹಳ ಅದ್ಭುತವಾದಂಥ ಒಂದು ಬಹಳಷ್ಟು ಪ್ರಸಿದ್ಧವಾದಂಥ ಇವು ಸ್ತೋತ್ರಗಳು. ಇವುಗಳ ಮುಂಚೆ ವಾಚನ, ಆಮೇಲೆ ನಾಲ್ಕು ಭಾಷೆಗಳಲ್ಲಿ ಅದರ ಓದು. ಓಂ ಬಲ್ಲವರ ಒಡನಾಟ ಬೆಲ್ಲವನು ಮೆದ್ದಂತೆ, ಅಲ್ಲದಹುದೆಂಬ ಅಜ್ಞಾನಿಯೊಡನಾಟ, ಅಲ್ಲದಹುದೆಂಬ ಅಜ್ಞಾನಿಯೊಡನಾಟ, ಕಲ್ಲು ಹಾದಂತೆ ಸರ್ವಜ್ಞ. ಕ್ಷಮಿಸಿ, ನಾನು ಭಾಳ ತಪ್ಪು ಮಾಡಿದೆ. ಏಪ್ರಿಲ್ 12 ಓದ್ಬಿಡ್ತಾ ಇದ್ದೇನೆ. ಏಪ್ರಿಲ್ 14ರದು ಒಂದನೇದು ಓದಬೇಕು ನಾನು. ದಂತಪಕ್ತಿಯ ನಡುವೆ ಎಂತಿಪ್ಪುದದು ಜಿಹ್ವೆ, ಅಂತು ದುರ್ಜನರ ಬಳಸಿನಲಿ ಸಜ್ಜನನು ನಿಂತಿಹನು ನೋಡು ಸರ್ವಜ್ಞ. ದಂತಪಂಕ್ತ್ಯೋರ್ಮಧ್ಯೆ ಸಂಸ್ಥಿತಾ ಜಿಹ್ವೇವ ಸಂಸ್ಥಿತಂ ಸುಜನಸ್ತು ದುರ್ಜನೈಃ, ಸಂಸ್ಥಿತಃ ಸುಜನಸ್ತು ದುರ್ಜನೈಃ ಪರಿವೃತಃ ತಂ ತಥಾಂಕಯತ ಸರ್ವಜ್ಞ. ಅಬ್ಬ, ಸಂಸ್ಕೃತ ಆಯಿತು. ಹಿಂದಿ. ದಂತಪಂಕ್ತಿ ಕೆ ಬೀಚ रहता कैसा जीभ, भांति यही दुर्जनों से घेरे, ठहरा है संत वह देखो ಸರ್ವಜ್ಞ. ಅಬ್ಬಾ, see how a tongue is smartly moving in the midst of sharp teeth. Likewise, lives of great, noble, righteous man in the midst of the wicked, Sarvajna.
Likewise lives ಆಗ್ಬೇಕದು ಓದೋ ಹೊತ್ನ್ಯಾಗ. Likewise lives a noble righteous man in the midst of wicked man. Channappa Uttangi ಅವರು ತಮ್ಮ ನನ್ನ ನುಡಿಯಲ್ಲಿ ಬರ್ಕೊಂಡಿದ್ದಾರೆ. ಅದನ್ನು ನಮ್ಮ ಇವರು, ನಮ್ಮ ಶ್ರೀ ಎಸ್.ಆರ್. ಗುಂಜಾಳವರು ಬರೆದಿಟ್ಟಿದ್ದಾರೆ. ಅವರ ಮನೆಗೆ ಬರ್ತಾರೆ ಸಾಲಿಯಿಂದ ಕಲಿಸಿ, ಮನೆಗೆ ಬಂದ ಕೂಡ ಸೀದಾ ಕೈಕಾಲು ಮೋರೇನು ತೊಳೆದು ಕಾಫಿ ಕುಡ್ದವರು ಸೀದಾ ತಮ್ಮ ಕೋಣೆಯೊಳಗೆ ಹೋಗ್ತಾರೆ. ಹೋಗ್ಬೇಕಾದ್ರೆ ಏನು ಮಾಡಿರಿ, ಗದ್ದಲ ಮಾಡಬ್ಯಾಡ್ರಿ ಹುಡ್ರ ಅಂತ ಹೇಳ್ತಾರಂತವ್ರು. ಯಾಕಂದ್ರೆ ಸಾಕಷ್ಟು ಜನ ಮಕ್ಕಳು ಮರಿಯಂದು ಅವ್ರ ಮಕ್ಕಳು ಎಲ್ಲ ಇರ್ತಾರೆ. ಆಮೇಲೆ ಗಟ್ಟಿಯಾಗಿ ಕೂಗಬೇಡ್ರಿ, ಆಟ ಆಡಬೇಡ್ರಿ ಗಟ್ಟಿಯಾಗಿ ಅಂಥೇಳಿ ಅವ್ರ ತಾಯಿ ಅಪ್ಪಣ ಮಾಡಿರ್ತಾಳೆ ಸುಭಕ್ತಿಯವ್ವ. ಆವಾಗ ಸಣ್ಣ ಹುಡುಗರಿದ್ದಂಥ ಅವ್ರ ಮಕ್ಕಳು ಕೇಳ್ತಾರಂತ, ಅಮ್ಮ ನಮ್ಮ ಅಪ್ಪನ ಪರೀಕ್ಷೆ ಯಾವಾಗದ ಅಂತ. ಅವ್ರದ್ದೆಲ್ಲ ಪರೀಕ್ಷೆ ಅದನೋ, ಅವ್ರಿಗೆ ಹುಚ್ಚು ಹಿಡ್ದದ ಹುಚ್ಚು. ಯಾರು ಹುಚ್ಚು? ಸರ್ವಜ್ಞನ ಹುಚ್ಚು ಹಿಡ್ದದ, ಸರ್ವಜ್ಞನ ಹುಚ್ಚು ಹಿಡ್ದದ ಅಂಥೇಳಿ. ಹಗಲು ಹೊಟ್ಟೆಗೆ ಇದ್ರ ಪಾಡು, ಏನು ಹೊಟ್ಟೆ ಪಾಡು, ಮನೆಗೆ ಬಂದ ಕೊಳೆ ರಾತ್ರಿ ಎಲ್ಲ ಇಡೀ ರಾತ್ರಿ ಸರ್ವಜ್ಞನ ಪಾಡು, ಸರ್ವಜ್ಞನ ಪಾಡು. ಕೊನೆಗೆ ಹಾಸಿಗೆನ ಹಿಡಿತಾರ, ಹಿಂದಕ್ಕೆಲ್ಲ ಹೇಳಿದ್ದಾಗ್ಯದದು. ಸತ್ಯವೆಂಬುದು ತಾನು ಹಿತ್ತಲದ ಗಿಡ ನೋಡ, ಮತ್ತೆಲ್ಲಿಯೋ ನೋಡಿ ಅರಸದೆ ತಾನಿರ್ದ ಹತ್ತಲೆಯ ನೋಡು ಸರ್ವಜ್ಞ. ಮತ್ತೆಲ್ಲಿ ನೋಡಿ ಅರಸದೆ ತಾನಿರ್ದ ಹತ್ತಿಲೇ ನೋಡು ಸರ್ವಜ್ಞ. ಸತ್ಯಮಪಿ ಯತ್ಸ್ವಯಂ ವರ್ತತೆ ನಿಕ ಏವ ಕರ್ತಾ ಕರ್ತಾಪಿ ಚಾನೃತಂ ಮಾ ಗವೇಷಯ ತತ್ತೋ ತ್ವತ್ಸಮೀಪೇಸ್ತಿ ಸರ್ವಜ್ಞ. ಸತ್ಯವಹ ಹಿಂದಿ ಸತ್ಯವಹ ಹೈ ದೇಖ ಪಿಛಡವಾಡ ಕಾ ಪೌದಾ ಮತ ಕಹಿ ಶೋಧತ ನ ಜಾನಾ, ಮತ ಕಹಿ ಶೋಧತ ನ ಜಾನಾ ವಹ ಅಪನೆ ಭೀತರ ಪಾನಾ ಸರ್ವಜ್ಞ. Truth is medicinal plant in your own backyard. Search it not in distant places. It is just in your own place. ಸರ್ವಜ್ಞ. ಇವರು ಗ್ರೇಟ್ ಇವು ಇವರು ಚನ್ನಪ್ಪ ಉತ್ತಂಗಿಯವರು ಅವ್ರನ್ನ ಇವ್ರನ್ನ ಸರ್ವಜ್ಞನ ವಚನಗಳು ಎಲ್ಲೆಲ್ಲಿ ಸಿಗ್ತಾವ, ಎಲ್ಲೆಲ್ಲಿ ಹಸ್ತಪ್ರತಿಗಳವ, ಏನು ಒಂದೇ ಸವನ ಕೇಳ್ತಾ ಇರ್ತಾರಂತ. ಅವರ ಹೈಸ್ಕೂಲ್ ಒಬ್ಬರು ಮದ್ರಾಸ್ನಿಂದ ಶಿಕ್ಷಣ ಪಡೆದು, ಬಹುಶಃ ಪೋಸ್ಟ್ ಗ್ರಾಜ್ಯುಯೇಟ್ ಕನ್ನಡ ಮದ್ರಾಸ್ನಾಗ ಒಂದೇ ಇರ್ತದೆ 1910ರಿಂದ ದಶಕದಲ್ಲಿ ಒಬ್ಬರು ಬರ್ತಾರೆ, ಅವ್ರನ್ನ ಕೇಳ್ತಾರೆ, ಅವರ ಸಹಾಯ, ನಾನು ನಿಮ್ಮ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ, ಸಹಾಯ ಒದಗಿಸ್ತಾರೆ. ಮದ್ರಾಸಿನ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಿಂದನೂ ತರಿಸ್ಕೊಡ್ತಾರೆ, ಮೈಸೂರಿನ ತರಿಸ್ಕೊಡ್ತಾರೆ, ನಿಮ್ಗೆ ಸಹಾಯ ಮಾಡ್ತೀನಿ ಅಂಥೇಳಿ 7-8 ತಿಂಗಳು ಇವರಿಗೆ ಸಹಾಯ ಮಾಡ್ತಾರೆ. ಅವ್ರು ಯಾರು ಎಂಬುದನ್ನು ನಿಖರವಾಗಿ ನಮ್ಮ ಎಸ್ ಆರ್ ಗುಂಜಾಳವರು ಬರೆದಿಲ್ಲ. ಆದರೆ ನನ್ನ ದೃಷ್ಟಿಯೊಳಗೆ ಅವರು ಸಾಹಿತಿಗಳ ಸಾಹಿತಿ ವೆಂಕಣ್ಣಯ್ಯನವರು ಇರಬೇಕು. ಅವರೇನು ಮಾಡ್ಯಾರಂದ್ರೆ, ತಾವಿಗೆ ಎಲ್ಲಿ ನೌಕರಿ ಸಿಗೋದಿಲ್ಲ, ಅವ್ರು ಧಾರವಾಡಕ್ಕೆ ಹೋಗ್ತಾರೆ. ಧಾರವಾಡದಾಗ ಬಾಸೆಲ್ ಮಿಷನ್ ಹೈಸ್ಕೂಲ್ನಲ್ಲಿ ಬಹುಶಃ 2 ವರ್ಷ ಶಿಕ್ಷಕರಾಗಿ ಕೆಲಸ ಮಾಡ್ಯಾರವರು ಅಂಥೇಳಿ ನನಗೆ ಅದು ಖಚಿತವಾಗಿ ತಿಳಿದು ಬಂದ ಸಂಗತಿ. ಇನ್ನು ಅವರು ಸರ್ವಜ್ಞನ ವಚನಗಳ ಪರಿಷ್ಕರಣದಾಗ ಚೆನ್ನಪ್ಪ ಉತ್ತಂಗಿಯವರಿಗೆ ಪ್ರಾರಂಭದಲ್ಲಿ ನೆರವಾದವರು ಮತ್ತು ಓರಿಯಲ್ ಇನ್ಸ್ಟಿಟ್ಯೂಟ್ ಮೈಸೂರು, ಅಲ್ಲಿ ಅಂಥದೇ ಇನ್ಸ್ಟಿಟ್ಯೂಟ್ ಮದ್ರಾಸ್ನಿಂದ ಆ ತಾಳೇಗರಿಯ ಪ್ರತಿಗಳನ್ನು ಕಾಪಿಯನ್ನು ತರಿಸಿಕೊಟ್ಟಂಥ ಮಹನೀಯರು. ಇನ್ನು ಮೂರನೇ ಇವತ್ತಿಂದು, ಸತ್ಯಕ್ಕೆ ಸರಿಯಿಲ್ಲ, ಮಿಥ್ಯಕ್ಕೆ ನೆಲೆಯಿಲ್ಲ, ಹೆತ್ತಮ್ಮನಿಂದ ಹಿತರಿಲ್ಲ ನರರೊಳಗೆ, ನಿತ್ಯರೇ ಇಲ್ಲ ಸರ್ವಜ್ಞ. ಎಲ್ಲ ಅರ್ಥ ಆಗ್ತವೆ. ಆ ನಿತ್ಯರೇ ಅಂದ್ರೇನು? ನಿತ್ಯರೇ ಅಂದ್ರೆ ಚಿರಂಜೀವಿ ಆದವ್ರು ಯಾರೂ ಇಲ್ಲ ಮನುಷ್ಯರೊಳಗೆ, ಎಲ್ಲರೂ ಡೆಳಂ ಮ್ಯಾಲೆ ಹೋಗೋರ ಅಂತ ಹೇಳಿದ ಅರ್ಥ ಅದು. ಸತ್ಯ ಸದೃಶಂ ನೈವ ಮಿಥ್ಯಾಸು ನಶ್ವರ ಮಾತ್ರಾಧಿಕೋ ಹಿತೈಷಿ ನೈವ, ಮಾತ್ರಾಧಿಕೋ ಹಿತೈಷಿ ನೈವ ಮನುಷೇ ಮನುಜೇಶ ನಿತ್ಯಾಶ್ಚ ನೈವ ಸರ್ವಜ್ಞ. ಬಾ, ಅದ್ಭುತ ಅನುವಾದ. ಹಿಂದಿ, ಸತ್ಯಕೋ ಸಮನಹಿ ಮಿಥ್ಯಕೋ ಸ್ಥಳ ನಹಿ ಮಾತಾ ಸೇ ಬಡಕರ ಹಿತು ನಹಿ. ಅಬ್ಬಾ, ಮಾತಾ ಸೇ ಬಡಕೆ ಹಿತು ನಹಿ ನರಮಹುಂ ನಿತ್ಯಹೀನಾಹಿ ಸರ್ವಜ್ಞ. There is nothing equal to truth, there is no foundation to untruth, there is no greater well-wisher than mother, and there is no man who is immortal. Sarvajna. ಮತ್ತು ಚೆನ್ನಪ್ಪ ಉತ್ತಂಗಿಯವರ ಮಾತುಗಳು ಎಲ್ಲಿಯಾದರೂ ನನಗೆ ಮೂಲ ಪ್ರತಿಗಳು ಸಿಗ್ತಾವ, ಎಲ್ಲೆಲ್ಲಿ ಸಿಗ್ತಾವ, ಯಾರ್ಯಾರ ಮನ್ಯಾಗಾರ ಸಿಗ್ತಾವ ಅಂಥೇಳಿ ಹುಡುಕ್ತಾರೆ. ಏನೇನೋ ಮಾಡಿ ಅವನು ಶುದ್ಧೀಕರಿಸ್ಕೊಂಡು ಹೋಗ್ತಾರೆ. ಗೌರ್ಮೆಂಟ್ ಟ್ರೈನಿಂಗ್ ಕಾಲೇಜ್ನಾಗ ಶ್ರೀ ಮೂರ್ತಾಚಾರ ಕಟ್ಟಿಯವರ ಹತ್ರ ಹೋಗ್ತಾರೆ. ಸರ್, ನಾ ಏನೋ ಮಾಡೇನು ನೋಡ್ರಿ ನಾನು. ಅವ್ರು ಹೇಳ್ತಾರೆ ಒಂದೇ ಮಾತು, ನೋಡಪ್ಪ ಚೆನ್ನಪ್ಪ, ನೀ ಮಾಡ್ತಾ ಇರೋ ಸರಿಯದ, ಕರೆಕ್ಟಾಗಿ ಎಲ್ಲ ಮಾಡು, ಒಮ್ಮೆ ಪೂರ್ಣ ಮುಗಿಸ್ಕೊಂಡು ನನ್ನ ಹತ್ರ ತೊಗೊಂಬ, ನಾನು ಶುದ್ಧೀಕರಿಸಿದ್ದನ್ನು ನೋಡ್ತೇನೆ, ನೀ ಭಾಳ ಚಲೋ ಮಾಡ್ಲಿಕ್ಕತ್ತಿ ಅಂತ ಹುರುಪು ಕೊಟ್ಟು ಕಳಿಸ್ತಾರೆ ಮೂರ್ತಾಚಾರ ಕಟ್ಟಿಯವರು. ಆದರೂ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕೋದಿಲ್ಲ. ಅದನ್ನು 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 ಮ್ಯಾಲಿನ ಮ್ಯಾಲೆ ಓದ್ಕೋತ ತಿದ್ಕೋತ ತಿದ್ಕೋತ ಕೂತು ಬಿಡ್ತಾರೆ.
ಆಮೇಲೆ ಇನ್ನು ನಾಲ್ಕನೆಯ ವಚನ ಇವತ್ತಿಂದು. ಚಂದನವ ಕರಗಿಸಲು ಬೆಂದು ಪರಿಮಳವಕ್ಕು ಸಂದರಿನವರಿದು ಸತ್ಪುರುಷರೆನಿವರು ನೊಂದು ಸೈರಿಪರು ಸರ್ವಜ್ಞ. ಚಂದನೇ ದಗ್ಧ ಸುನಂದ ಪರಿಮಳಮೇವ ಸಂಧಾರ್ಯ ತತ್ವವಿದ ಸತ್ಪುರುಷನಾಮಕಃ ಸಂದಃ ಕ್ಷಮಃ ಸರ್ವಜ್ಞ. ವಿಫಲೇ ಸ ಚಂದನ ಸುಗಂಧೇ ದೇಡ ಜಲತ ಜಗವಿದಿತ ಜ್ಞಾನಿ ಸತ್ಪುರುಷ, ಜಗವಿದಿತ ಜ್ಞಾನಿ ಸತ್ಪುರುಷ ವಹ ಕಷ್ಟ ಭುಗತತಾ ಸಹತೆ ಸರ್ವಜ್ಞ. ಸಂದರಿವನರಿದು ಅಂತೇನು ಕನ್ನಡದಲ್ಲಿ ಬಂದಾರಲ್ಲ, ಸಹಿಸುವವ, ಏನೇನು ಬಂದರೂ ಸಹಿಸುವವ ಅವ ಸತ್ಪುರುಷ. English: Sandalwood exudes only fragrance when it's ground or boiled. The noble men of wisdom and righteous conduct quietly suffers and exudes fragrance. ಮತ್ತು ಚೆನ್ನಪ್ಪ ಉತ್ತಂಗಿಯವರು ಹೇಳ್ಕೋತ ಹೋಗ್ತಾರೆ, ಆ ಮದ್ರಾಸಿನಿಂದ ಬಂದಂಥ ಸ್ನೇಹಿತರು ಮದ್ರಾಸಿನಲ್ಲಿ ತನ್ನ ಸ್ನೇಹಿತರಿಗೆ ಸಂಪರ್ಕಿಸಿ ಅವರಿಂದ ಎಷ್ಟೋ ವಿಷಯಗಳನ್ನು ಆ ಪ್ರಾಚ್ಯ ಶಾಲೆಯಲ್ಲಿ ಇಂದ ತರಿಸಿಕೊಡ್ತಾರಂತೆ. ಆಮೇಲೆ ಮೈಸೂರಿನ ಪ್ರಾಚ್ಯ ಕೋಶದಿಂದನೂ ತರಿಸ್ಕೊಡ್ತಾರಂತ. ಅವ್ರಿಗೆ ಪರಿಚಯ ಇರ್ತಾವೆ, ಅವ್ರು ಇಟ್ಲಾಗೇನವ್ರಲ್ಲ ವೆಂಕಣ್ಣಯ್ಯನವರು ತರಿಸ್ಕೊಡ್ತಾರಂತೆ. ಆಮೇಲೆ ಅವ್ರು ನೋಡಿದ್ರೆ ಅದು ಇದಕ್ಕೆ ಹೊಂದಂಗಿಲ್ಲ, ಇದು ಅದಕ್ಕೆ ಹೊಂದಂಗಿಲ್ಲ, ಇದು ಅದಕ್ಕೆ ಹೊಂದಂಗಿಲ್ಲ, ಇದಕ್ಕೆ ಹೊಂದಂಗಿಲ್ಲ, ಎಷ್ಟು ಒದ್ದಾಡಿ ಒದ್ದಾಡಿ ಕೂಡ್ತಾರಂತ ಅಂತ ಬರ್ಕೊಂಡಾರ. ಆದ್ರೆ ಆ ಮಹನೀಯರು ಯಾರು ಹೆಸರು ಬರೆದಿಲ್ಲ, ಗುಂಜಾಳರೂ ಬರೆದಿಲ್ಲ. ನಾನು ಗೆಸ್ ಮಾಡೋದಂದ್ರೆ ಅವ್ರು ವೆಂಕಣ್ಣಯ್ಯವರೇ ಇರಬೇಕು ಅನ್ನುವಂಥದ್ದು. ಇವತ್ತಿನ ಈ ವಚನಗಳ ವಾಚನ ಮುಗೀತು. ನಿನ್ನೆ ನಾನು ಈ ತ್ರಿಪದಿಯ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೆ. ತ್ರಿಪದಿ ಯಾವುದು ಛಂದಸ್ಸು? ತ್ರಿಪದಿಯ ಛಂದಸ್ಸನ್ನು ನಮ್ಮ ಹಿರಿಯ ಕವಿಗಳು ವರ್ಣನ ಮಾಡಿದ್ದಾರೆ. ಮುಂಚೆ ವರಕವಿ ಬೇಂದ್ರೆಯವರು ಏನು ವರ್ಣನ ಮಾಡಿದ್ದಾರೆ? ಕನ್ನಡ ಕಾವ್ಯ ವೃತ್ತಗಳ ಗಾಯತ್ರಿ. ಅಬ್ಬಾ, DS Karki ಕನ್ನಡದ ಛಂದೋವೃತ್ತ ಅಂತ ಅದ್ಭುತವಾದ ಗ್ರಂಥವನ್ನು ರಚಿಸಿ ಎಲ್ಲರಿಂದ ಪ್ರಶಂಸೆ ಪಡೆದಂಥ ಶ್ರೀ DS Karki ಅವರು ಹೇಳ್ತಾರೆ, ಕನ್ನಡ ಛಂದಸ್ಸಿನ ತಾಯಿ ಬೇರು ಯಾವುದು? ತ್ರಿಪದಿ. ಅದರ ನಂತರ ಇವೆಲ್ಲ ಛಂದಸ್ಸುಗಳು ಹುಟ್ಟ್ಯಾವ, ಅದಕ್ಕೆ ತಾಯಿ ಬೇರು ಅಂದಾರವರು. ಶ್ರೀ ತೀನಂಶ್ರೀ ಕನ್ನಡ ಛಂದಸ್ಸಿನ ಗಂಗೋತ್ರಿ. ಅಬ್ಬಾ, ಅಂದ್ರೆ ಎಲ್ಲಿದಾಗ <laughs> ನೋಡ್ರಿ ಎಷ್ಟು ಚಂದ ಚಂದ ಶಬ್ದ ವೈಶ. ಇನ್ನು ಸೇಡಿಯಾಪು ಕೃಷ್ಣ ಭಟ್ ಅವ್ರು ಹೇಳ್ತಾರೆ ಕನ್ನಡ ಛಂದಸ್ಸಿನ ರಂಗನಾಯಕಿ ಅಂತ. ಇನ್ನೂ ಹಲವಾರು ಹೇಳಿದ್ದಾರೆ ಅಂತ ಹೇಳ್ತೇನೆ. ಆಮೇಲೆ ನನಗೆ ಈ ತ್ರಿಪದಿಗಳನ್ನು ಓದ್ತಾ ಓದ್ತಾ ಇದ್ದಾಗ ಒಂದು ಮಹಾನ್ ಓರ್ವ ತಾಯಿಯ ಹೆಸರು, ಯಾಕಂದರೆ ನೆನಪಾಗಿಬಿಡುತ್ತೆ. ನಾನು ಲೈಬ್ರರಿ ಸುತ್ತಾಡ್ತಾ ಇದ್ನಲ್ಲ, ಒಂದು ಲೈಬ್ರರಿ ಒಳಗೆ ನಾನು ಆ ತಾಯಿಯ ಆ ತ್ರಿಪದಿಗಳ ಸಂಗ್ರಹವನ್ನು ಓದಿದೆ. ಅಬ್ಬಾ, ಆ ಶ್ರೀ ಸಿದ್ಧರಾಮ ಪುರಾಣ ಮಹಾಕಾವ್ಯದ ಪುಟಗಳನ್ನು ತಿರುವಿ ಹಾಕಿದ್ದೆ. ಅದರಲ್ಲಿ 4156 ತ್ರಿಪದಿಗಳು ಕನ್ನಡದಲ್ಲಿ. ಆಮೇಲೆ ತಾಯಿಯ ಪದಗಳು, ಅಬ್ಬಾ ಶಬ್ದ ನೋಡ್ರಿ, ಅದು ಶಿರೋನಾಮೆ, 1000 ತ್ರಿಪದಿಗಳು. ಇಷ್ಟೊಂದು ಅದ್ಭುತವಾಗಿ ರಚಿಸಿದಂಥ ಆ ತಾಯಿ ಯಾರು? ಸೋಲಾಪುರದಲ್ಲಿ ವಾಸವಾಗಿದ್ದಂಥ ಶ್ರೀಮತಿ ಜಯದೇವಿ ತಾಯಿ ಲಿಗಾಡೆಯವರು. ಅವರು ಮರಾಠಿಯಲ್ಲಿನೂ ನಮ್ಮ ಈ ಸರ್ವಜ್ಞನ ವಚನಗಳನ್ನು ಅನುವಾದಿಸಿ ನೀಡಿ ಮರಾಠಿಯೊಳಗನೂ ತ್ರಿಪದಿಗಳ ಪರಿಚಯವನ್ನು ಮಾಡಿಸಿಕೊಂಡಂಥ ಧೀಮಂತ ಮಹಿಳೆ. ಈಗ ಇನ್ನೊಂದು ಆಶ್ಚರ್ಯ ಸುದ್ದಿ ಅಂದರೆ ಅವರ ಒಂದೆರಡು ತ್ರಿಪದಿಗಳನ್ನು ಹೇಳ್ತೇನೆ. ಏನು ಹೇಳ್ತಾ ಆ ತಾಯಿಯ ಪದಗಳ ಬರೀತಾರೆ ಅವರು ಆ ತ್ರಿಪದಿ. ತಾಯಿಯ ಪದಗಳು ರಾಯ ಸಿದ್ಧನ ಕಾವ್ಯ. ತಾಯಿಯ ಪದಗಳು ಸಿದ್ಧನ ಕಾವ್ಯ ಅಂದರೆ ಶ್ರೀ ಸಿದ್ಧರಾಮ ಪುರಾಣ ಮಹಾಕಾವ್ಯ. ತಾಯಿಯ ಪದಗಳು ರಾಯ ಸಿದ್ಧನ ಕಾವ್ಯ, ಹಾಯಾಗಿ ಇರಲಿ ನಿನ್ನ ಧಾಟಿ ನಡೆಸಿದೆ, ಹಾಯಾಗಿ ಇರಲಿ ನಿನ್ನ ಧಾಟಿ ನಡೆಸಿದೆ, ಸರ್ವಜ್ಞ ಛಾಯೆ ಇರಲಿ ನಿನ್ನ ಕಡೆತನಕ. ಅಬ್ಬಾ, ಎಷ್ಟೊಂದು ಅದ್ಭುತವಾದಂಥ ವಚನ. ದೇವತೆ ಅಲಿಗಾಡಿಯವರು 75 ವರ್ಷ ಮಡಗಿದರು. 1964ರಲ್ಲಿ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದವರು. ಅವರಿಂದ ತ್ರಿಪದಿ ಮರುಜನ್ಮ ಪಡೀತು ಅಂತ ಕೆಲವು ಸಂಶೋಧಕರು, ಸಾಹಿತಿಗಳು ಶ್ರೇಷ್ಠತೆಯನ್ನು ಮಾಡಿದ್ದಾರೆ. ಇನ್ನೊಂದು ಶ್ರೇಷ್ಠತೆ ಉಂಟು ಜಯದೇವ ತಾಯಿ ನಿಗಾಡಿಯೊಳಗೆ ತ್ರಿಪದಿಯ ಬಗ್ಗೆ. ಅವರು ಅಂಕಿತವನ್ನು ಉಪಯೋಗಿಸಿಲ್ಲ, ಅಂಕಿತವನ್ನು ಉಪಯೋಗಿಸಿಲ್ಲ, ಬರದೇ ಇಲ್ಲ, ಅಂಕಿತ ಹಾಕಿಲ್ಲ, ತಾನು ಮಾಡೇನೆ ಅಂತ ಇಟ್ಟೇ ಇಲ್ಲ ಅಂತ ಅಹಂಭಾವದ ನಿರಾಕರಣೆ. ನೋಡಿ, ಇನ್ನೊಂದು ಹೇಳಿ ಅವರ ಒಂದು ಪರಿಚಯವನ್ನು ಮುಗಿಸ್ತೇನೆ. ಅವರ ಜೀವನ ಚರಿತ್ರೆಗಳು ಸಾಕಷ್ಟು ಸಿಗ್ತಾವೆ, ದಯವಿಟ್ಟು ಓದಿ ತಿಳಿಸ್ಕೊಡ್ರಿ. ಕನ್ನಡ ತಾಯಿ ನುಡಿ ಮನ್ನಿಸಿ ಮಾತನಾಡು. ಅಬ್ಬಾ, ಕನ್ನಡ ತಾಯಿ ನುಡಿ ಮನ್ನಿಸಿ ಮಾತನಾಡು, ಅನ್ಯಕ್ಕೆ ಮರುಳಾಗದಿರು ಮರುಳೆ, ಅನ್ಯಕ್ಕೆ ಮರುಳಾಗದಿರು ಮರುಳೇ, ನೀ ಕನ್ನಡಿಗನೆಂಬುದ ಮರಿಬೇಡ. ಅದ್ಭುತ ಅಲ್ಲ? ಇಂಥ ಶ್ರೇಷ್ಠ ಆ ತಾಯಿ ಜಯದೇವ ತಾಯಿ ಲಿಗಾಡೆಗೆ ನಾವು ನಮಸ್ಕರಿಸೋಣ. ಇಷ್ಟು ಹೇಳಿ ಇವತ್ತಿನ ಒಂದು ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ಆದರೆ ಮುಗಿಸುವ ಪೂರ್ವದಲ್ಲಿ ನಾಳೆಯಿಂದ ಹೇಳುವಂಥ ಆ ಶ್ರೀ ಸಿ.ಜಿ. ಪುರುಷೋತ್ತಮರ ಸಂಸ್ಕೃತ ಅನುವಾದಕರ ಆ ಅದ್ಭುತವಾದಂಥ ಜೀವನ ದರ್ಶನ. ಇವತ್ತು ಅವ್ರ ಹೆಸರು ತೊಗೊಂಡ್ರೆ ಮೈ ಝುಮ್ ಅಂತದು. ಅನಾಥ ಬಾಲಕ, ಅನಾಥ ಬಾಲಕ ಅನಾಥಾಶ್ರಮದಲ್ಲಿ ಬೆಳೆದು, ಅನಾಥಾಶ್ರಮದಲ್ಲಿ ಸಂಸ್ಕೃತವನ್ನು ಕಲಿತು, ಕಷ್ಟಗಳನ್ನು ಎದುರಿಸಿ ಧೀರತನದಿಂದ ಸಂಸ್ಕೃತ ಪ್ರಾಧ್ಯಾಪಕನಾಗಿ ಕುವೆಂಪು ಅವರ ಶ್ರೀರಾಮಾಯಣ ದರ್ಶನವನ್ನು ಅನುವಾದ ಮಾಡಿ ಸರ್ವಜ್ಞನ ವಚನಗಳನ್ನು ಕುವೆಂಪು ಹಾಗೂ ಇತರ ಕವಿಗಳ ಸಂಸ್ಕೃತದಲ್ಲಿ ಅನುವಾದಿಸಿ ಶ್ರೇಷ್ಠತನವನ್ನು ಮೆರೆದು ಅದ್ಭುತವಾದ ಜೀವನವನ್ನು ನಡೆಸಿದ್ದಾರೆ ಶ್ರೀ ಡಾಕ್ಟರ್ CG Purushottam ಅವರನ್ನು ಈ ಕನ್ನಡ ಸಂಸ್ಕೃತ ವಿಶ್ವವಿದ್ಯಾಲಯ ಕರ್ನಾಟಕ ಅದು ಅದರ ಮೊಟ್ಟ ಮೊದಲನೆಯ ಗೌರವ ಡಾಕ್ಟ್ರೇಟ್ ಪದವಿಯನ್ನು 5 ಜನ ಮಹನೀಯರ ಜೊತೆ ಅವರೂ ಒಬ್ಬರು 5 ಜನ. ಇಷ್ಟು ಹೇಳ್ತೇನೆ, ನಾಳೆ ವಿವರ, ಅವರ ಜೀವನ ದರ್ಶನದ ವಿವರ. ನಮಸ್ಕಾರ.